ಹುಷಾರ್, ನನಗೂ ನಿನಗೂ ಇಬ್ಬರಿಗೆ ಗೊತ್ತು, ಈ ವೇಷದಲ್ಲಿ ಆವೇಶದಲ್ಲಿ ಏಕೆ ಬಂದೆನೋ ಇಲ್ಲಿಗೆ, ಏಕೆ ಬಂದೆನೋ.
ಇವ್ರು ಕೂಡ ಒಬ್ನ ಹುಬ್ಬಳ್ಳಿ ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ ದಾಗ ರೌಡಿ ಶೀಟರ್ ಅಂತಿದ್ದ, ಆತನು ಕಾಣ್ತಾ ಇದ್ದಾನೆ ಇದ್ರಾಗ. ಅಲ್ವಾ? ನಮಸ್ಕಾರ ಸ್ನೇಹಿತರೆ, ಸುಮ್ಮಡ್ಡಿ ಗುಳೇದ್ ಗುಡ್ಡ ಹತ್ತಿರ ಬರುವಂತ ಈ ಸುಮ್ಮಡ್ಡಿ ಒಂದು ಪುಟ್ಟ ಗ್ರಾಮವಾಗೈತಿ. ಇಲ್ಲಿ ಸುಮಾರು ಮೂವತ್ತೈದರಿಂದ ನಲ್ವತ್ತು ಕುಟುಂಬಗಳು ವಾಸ ಮಾಡ್ತಾವು. ಸುಮ್ಮಡ್ಡಿಯಲ್ಲಿ ಒಂದು ಪುರಾತನ ಚರ್ಚ್ ಸಹ ಇದೆ. ಅದರ ಪಕ್ಕದಲ್ಲೇ ಒಂದು ಹಳೆ ಬಂಗ್ಲೆ ಇದೆ, ಒಂದು ಹಾಸ್ಟೆಲ್ ಇದೆ, ಅದೇ ರೀತಿ ಇನ್ನೊಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಸಹ ಐತಿ. ಇವೆಲ್ಲಾ ಮಾಡಿದ್ದ ಏನಿಲ್ಲಿ ನಿಜವಾಗಿ ದೇವರ ಸೇವೆ ಮಾಡ್ಲಿಕ್ಕೆ ಬಂದಿದ್ರಲ್ಲ ಆ ಮಿಷನರಿಗಳು, ಅವ್ರೇನೋ ಸಮಾಜ ಜನರಿಗೆ ಒಳ್ಳೇದ ಆ, ಒಳ್ಳೇದಾಗ್ಲಿ ಅಂತಂದ ಇವನ್ನೆಲ್ಲಾ ಮಾಡಿದ್ರೆ ಅವ್ರು ಒಂದು ಪೈಸೆನೂ ಲಾಭ ತೆಗೆದುಕೊಳ್ಳದೆ ಹೋದ್ರ. ಅವ್ರು ಎಲ್ಲ ವರ್ಷಗಳಿಂದ ನಾವೇ ಇದು ಟ್ರಸ್ಟಿ ಅಂತಂದ ಏನ್ ಹೇಳ್ಕೊಂಡು ಬರ್ತಾ ಇದಾರಲ್ಲ, ಇವ್ರು ಈಗಾಗ್ಲೇ ಕೆಲ ಆಸ್ತಿಗಳನ್ನ ಲೀಸ್ ಮ್ಯಾಗೂ ಕೊಟ್ರ ಮತ್ ಬಾಡಿಗೆನೂ ತಿಂತಾ ಇದಾರ. ಯಾರಾದ್ರೂ ಮನಿ ಕಟ್ಟಬೇಕಂದ್ರೆ ಇವ್ರಿಗೆ ಕಪ್ಪು ಕಾಣಿಕೆ ಕೊಡಬೇಕ. ಆಗ ಮಾತ್ರ ಇವ್ರ ಎರಡು ಮುಚ್ಕೊಂಡು ಸುಮ್ನೆ ಕೂತ್ಕೊಳ್ತಾರ. ಗುಳೇದ ಗುಡ್ಡ ಸುಮ್ಮಡ್ಡಿ ಭಾಗದಲ್ಲಿ ಜನರಿಗೆ ಬೈಯುತ್ತಾ ಎಷ್ಟೋ ಜಾಗಗಳನ್ನ ಬಾಡಿಗೆನೂ ಕೊಟ್ಟು ತಿಂತಾ ಇದಾರೆ ಇವ್ರೆ. ಇದೆಲ್ಲಾ ಗೊತ್ತಾದ ಮೇಲೆ ಇವ್ರು ನಿಜವಾದ ಟ್ರಸ್ಟಿಗಳು ಅಲ್ಲ ಅಂತಂದ ಏನ್ ಗೊತ್ತಾಯ್ತಲ್ಲ, ಆಗ ಸುಮ್ಮಡ್ಡಿಯ ಹಳೆ ಬಂಗ್ಲೆ ಮುಂದೆ ಒಂದ್ ಚರ್ಚ್ನವ್ರು ಡಯಾಸಿಸ್ನವ್ರು ಒಂದ್ ಬೋರ್ಡ್ ಅನ್ನ ಹಾಕ್ಸಿದ್ರೆ. ಅದೇನಂದ್ರೆ ಈ ಒಂದು ಬೋರ್ಡ್ ನೀವ ನೋಡ್ರಿ ಏನೈತೆ ಅಂತಂದ್ರೆ, ಈ ಆಸ್ತಿಯು Church of South India Trust Association K N D C S I ಧಾರವಾಡಗೆ ಸೇರಿದೆ. ಗೌರವಾನ್ವಿತ ಭಾರತದ ಸುಪ್ರೀಂ ಕೋರ್ಟ್ ಯಥಾಸ್ಥಿತಿಗೆ ಆದೇಶಿಸಿದೆ. S L P civil one three six seven zero bar two zero one two. ಯಾವುದೇ ಅತಿಕ್ರಮಣಕಾರರು ಅಥವಾ ಅತಿಕ್ರಮಣದಾರರ ವಿರುದ್ಧ ಕಾನೂನಿನ ಪ್ರಕಾರ ಕಾನೂನು ಕ್ರಮ ಜರುಗಿಸಲಾಗುವುದೆಂದ ಒಂದು ಬೋರ್ಡ್ ಹಾಕ್ಸಿದ್ರೆ. ಆದ್ರೆ ಈ ಬೋರ್ಡ್ ಹಾಕ್ಸಿದ ಮೇಲೆ ಏನ್ ಸೋ ಕಾಲ್ಡ್ ಟ್ರಸ್ಟಿಗಳನ್ನ ಅಂತಾರಲ್ಲ, ಯಾರ್ಯಾರಂದ್ರ ಅವರು ಸೋ ಕಾಲ್ಡ್ ಟ್ರಸ್ಟಿಗಳ ಶ್ರೀ ರಾಬರ್ಟ್ ಹನ್ನಿಕೇರಿ, ಶ್ರೀ ಬಲವಂತ್ ಗುಣಮಿ, ರಾಜೀವ್ ಲದ್ವಾ, ಶ್ರೀ ರಾ- ಶ್ರೀಮತಿ ಕ್ರಿಸ್ಟಿನಾ ಗೌಡ್ರ, ಮೋಹನ್ ಮಿರಜ್ಕರ್, ವಿಜಯ್ ಕುಮಾರ್ ಶ್ರೀನಿವಾಸ್ David, Rajesh Edward Murnal, Stanley Eden. ಇವರೆಲ್ಲ ಏನ್ ಅದಾರಲ್ಲ, ಇವ್ರ ನಾವ ಟ್ರಸ್ಟಿಗಳ, ಸೋ ಕಾಲ್ಡ್ ಟ್ರಸ್ಟಿಗಳಂತೇವ್ ನಾವು ಇವ್ರಿಗೆಲ್ಲ. ಇವ್ರ ಏನ್ ಮಾಡ್ಯಾರ, ಇದ್ರಾಗ ಟ್ರಸ್ಟಿಗಳು ಸ್ವಲ್ಪ ಜ- ಜನ ಇವ್ರು ಕೂಡ ಒಬ್ಬ ರೌಡಿ ಶೀಟರ್ ಇದ್ದ, ಮತ್ತೆ ಬೇರೆದವರು ಅದಾರ. ಇವರೆಲ್ಲಾ ಕೂಡ್ಕೊಂಡು ಹೋಗಿ ಏನ್ ಮಾಡ್ಯಾರ ಅಂದ್ರೆ ನೋ
ಹುಷಾರ್, ನನಗೂ ನಿನಗೂ ಇಬ್ಬರಿಗೆ ಗೊತ್ತು, ಈ ವೇಷದಲ್ಲಿ ಆವೇಶದಲ್ಲಿ ಏಕೆ ಇಲ್ಲಿಗೆ ಏಕೆ ಬಂದೆನೋ?
ನನಗೂ ನಿನಗೂ ಇಬ್ಬರಿಗೆ ಗೊತ್ತು, ಈ ವೇಷದಲ್ಲಿ ಆವೇಶದಲ್ಲಿ ಏಕೆ ಬಂದೆಯೋ ನೀನು, ಏಕೆ ಬಂದೆಯೋ?
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಈ ಒಂದು ಬೋರ್ಡ್ ಕಡೆ ಬಂದಾರ ನೋಡ್ರಿ. ಈ ಬೋರ್ಡ್ ಗೌರವಾನ್ವಿತ ಭಾರತ ಸುಪ್ರೀಂ ಕೋರ್ಟ್ ಯಥಾಸ್ಥಿತಿಗೆ ಆದೇಶದ number S L P civil one three six seven zero bar two zero one two, ಯಾವುದೇ ಅತಿಕ್ರಮಣಕಾರ ವಿರುದ್ಧ ಕಾನೂನಿನ ಪ್ರಕಾರ ಕಾನೂನು ಕ್ರಮ ಜರುಗಿಸಲಾಗುವುದಂತಂದ ಏನ್ ಇದು ಒಂದು ಬೋರ್ಡ್ ಐತಲ್ಲ, ಈ ಬೋರ್ಡ್ ಅನ್ನ ಎಂತ ದೊಡ್ಡ ರೌಡಿ ಆದ್ರು, ರೌಡಿ ಶೀಟರ್ಗಳಾದ್ರೆ, ಆ ಪುಡಿ ರೌಡಿಗಳಾದ್ರು ಮುಟ್ಟಾಕ್ ಹೆದರ್ತಾರ. ಆದ್ರೆ ಈ ಏನ ಸೋ ಕಾಲ್ ಟ್ರಸ್ಟಿ ಅನ್ನ ಅಂತಾರಲ್ಲ, ಇವ್ರು ಯಾವ ರೀತಿಯಲ್ಲಿ ಈ ಬೋರ್ಡ್ ಅನ್ನ ಮುರಿಯಾಕ್ ಕುಂತಾರ ನೋಡ್ರಿ. ಇದು. ಈ ಒಂದು ವಿಡಿಯೋದಾಗ ಎಲ್ಲಾ ಕ್ಲಿಯರ್ ಆಗಿ ಕಾಣ್ತೈತಿ ನಿಮ್ಗ. ಇವ್ರ ಯಾವ ಒಂದು ಧೈರ್ಯದ ಮೇಲೆ ಮುರಿ ಅಂತಾರ? ಆ ಇವ್ರಿಗೇನ್ರ ಹಿಂದ ರಾಜಕೀಯ ನಾಯಕರ ಏನ ಬೆಂಬಲ ಐತನ? ಆದ್ರೆ ಇವ್ರಿಗೇನ್ರ ರಾಜಕೀಯ ನಾಯಕರು ಯಾರ್ದಾದ್ರ ಬೆಂಬಲ ಇತ್ತಂದ್ರೆ ಆ ರಾಜಕೀಯ ನಾಯಕರಿಗೆ ನಾನು ಕಳಕಳಿಯಿಂದ ಬೇಡ್ಕೋತೀನಿ, ದಯಮಾಡಿ ಇವರಿಂದ ನೀವು ಹೊರಗ್ ಬನ್ರಿ. ಇಲ್ಲ ಮುಂದೊಂದ್ ದಿನ ನಿಮ್ಮ ಹೆಸರು ಹಾಳು ಮಾಡೋದಂತೂ ಗ್ಯಾರಂಟಿ ಇವ್ರ. ಯಾಕಂತಂದ್ರೆ ಇವ್ರ ಒಂದು ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಆದೇಶ ಸಂಖ್ಯೆ ಇರುವಂತ ಬೋರ್ಡನ್ನ ಮುರಿದಾರ ಇವ್ರ. ನಾಳೆ ನಿಮ್ ಹೆಸರು ಹಾಳು ಮಾಡಕ್ ಇವ್ರೇನ ಹಿಂಜರಿಯಂಗಿಲ್ಲ ಇವ್ರ. ಇವ್ರಿಗೆ ಏನ್ ಬೇಕ? ಅಧಿಕಾರ ಬೇಕ, ಹಣ ಬೇಕು ಇವ್ರಿಗೆ, ಬೇರೆ ಏನು ಇಲ್ಲ ಇದೆ. ಆದ್ರೆ ಒಂದ್ ಏನ್ ಹೇಳ್ತೀನಿ, ಇದೇನ್ ಬೋರ್ಡ್ ಗೀಡ್ ಎಲ್ಲಾ ಮುರಿ ಅಂತಾರಲ್ಲ, ಇವ್ರು ಯಾರು ಇವ್ರದ ಪಿತ್ರಾರ್ಜಿತ ಆಸ್ತಿ ಅಲ್ಲ ಇದೆ. ಇವ್ರೆಲ್ಲಾ ಮಾಡಿದ್ ನಮ್ದು ಮಿಷನರಿಗಳು ಇವ್ರೆ. ಮಿಷನರಿಗಳು ಮಾಡಿದ್ದನ್ನ ನಮ್ದು ನಿಮ್ದು ಅಂತಾರ ಇವ್ರೆ. ಈಗ ಏನ್ ಬೋರ್ಡ್ ಮುರಿ ಅಂತಾರಲ್ಲ, ಇವ್ರು ಸಹ ಏನ್ ಯಾವ್ಯಾವ ಜಾಗ ಹೊಡ್ಕೊಂಡ್ರ ಎಲ್ಲಾ ಮುಂದೊಂದು ವಿಡಿಯೋದಾಗ ಹಾಕ್ತೇನ ನಾ. ಆ ಒಂದ್ ಪ್ರೇಯರ್ ಹಾಲ್ ಇತ್ತ, ಆ ಪ್ರೇಯರ್ ಹಾಲ್ ಎಲ್ಲಿ ಹೋಗ್ತದ? ವಯನ್ಸ್ ಇತ್ತ, ಯಾರ್ ತಗೊಂಡ್ರದ? ಅದು ಎಲ್ಲಾ ಜನರಿಗೂ ಗೊತ್ತೈತದ. ಸುಮ್ಮಡ್ಡಿ ದೇವಾಲಯದ ಮುಂದೆ ಇರುವಂತ ನ್ಯಾಯಾಲಯದ ಬೋರ್ಡು ಮುರಿದಾರ. ಅದೇ ರೀತಿಯಲ್ಲಿ ಒಂದು ಧರ್ಮಗುರು ಪಾಸ್ಟರ್ಗ ಅವಾಚ್ಯ ಶಬ್ದಗಳಿಂದ ಬೈದಾರ, ಮತ್ ಮಹಿಳೆಯರಿಗೂ ಬೈದಾರ ಇವ್ರ. ಆ ಇವ್ರಿಗೆ ಏಪ್ರಿಲ್ ಇಪ್ಪತ್ತನೇ ತಾರೀಕಿಗೆ ಹ್ಮ್, ಹುಬ್ಬಳ್ಳಿಯ ಒಂದ್ ಮಯರ್ ಮೆಮೋರಿಯಲ್ ಚರ್ಚ್ ದಾಗ ಯಾವ ರೀತಿಯಲ್ಲಿ ಸನ್ಮಾನ ಆಗೈತೆ ಅಂತ ಎಲ್ಲಾರ್ಗೂ ಗೊತ್ತೈತೆ. ಅದೇ ರೀತಿಯಲ್ಲಿ ಈಗ ಇವ್ರ ಏನ್ ಇದು ಮಾಡ್ಯಾರಲ್ಲ, ಇವ್ರ ದೊಡ್ಡ ಗಣಂದಾರಿ ಕೆಲ್ಸನ, ಇವ್ರಿಗೆ ಮೊದ್ಲು ಏನ್ ಸನ್ಮಾನ ಆಗಿತ್ತಲ್ಲ ಅದಕ್ಕಿಂತ ದೊಡ್ಡ ಸನ್ಮಾನ ಕಾ ಮಾಡೋದಂತೂ ಗ್ಯಾರಂಟಿ ಐತಿ. ಎಲ್ಲಾ ಜನರ ಕಾದ್ ನೋಡ್ರಿ. ಧನ್ಯವಾದಗಳು.